ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಸಹ ಒತ್ತಿ. ಇಂದಿನ ಈ ವಿಡಿಯೋದಲ್ಲಿ ನಾನು ಬೆಂಗಳೂರಿನಲ್ಲಿರುವಂತಹ ಗೋವರ್ಧನ ಗಿರಿ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಒಳಗಡೆ ಶ್ರೀ ಕೃಷ್ಣನ ಒಂದು ದೇವಸ್ಥಾನ ಇದೆ. ನಾವಲ್ಲಿಗೆ ಹೋದಾಗ ನೋಡಿ, ಹೂವಿನ ಅಲಂಕಾರದಿಂದ ರಂಗೋಲಿಯನ್ನು ಬಿಡಿಸಲಾಗ್ತಾ ಇತ್ತು. ಒಳಗಡೆ ಶ್ರೀಕೃಷ್ಣನ ವಿವಿಧ ಅವತಾರಗಳನ್ನು ಸುಂದರವಾಗಿ ಗೋಡೆಗಳ ಮೇಲೆ ಕೆತ್ತಲಾಗಿದೆ. ದೇವಾಲಯದ ಗರ್ಭಗೃಹವು ಬಂಡೆಯ ಮಧ್ಯಭಾಗದಲ್ಲಿದ್ದು, ಗರ್ಭಗೃಹಕ್ಕೆ ಹೋಗಲು ಬಂಡೆಯ ಎರಡು ಭಾಗಗಳ ನಡುವೆ ಸುರಂಗ ಮಾರ್ಗವನ್ನು ರೂಪಿಸಲಾಗಿದೆ. ನಾವಲ್ಲಿಗೆ ಹೋದಾಗ ಸೀಮಂತ ಕಾರ್ಯಕ್ರಮ ನಡೀತಾ ಇತ್ತು. ಬೆಂಗಳೂರಿನಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ನೀವು ಯಾವುದಾದ್ರೂ ಒಂದು ವೆನ್ಯೂವನ್ನು ಹುಡುಕ್ತಾ ಇದ್ರೆ ಈ ಗೋವರ್ಧನ ಗಿರಿ ಒಂದು ಅತ್ಯುತ್ತಮ ಆಯ್ಕೆ ಅಂತಾನೆ ಹೇಳಬಹುದು. ಈ ಸುರಂಗ ಮಾರ್ಗ ರಚನೆ ದೇವಾಲಯದ ವಿವಿಧ ಭಾಗಗಳಲ್ಲೂ ಕಂಡುಬರುತ್ತದೆ. ಇಲ್ಲಿ ವಿಶಾಲವಾದ ದೊಡ್ಡ ಬಂಡೆಯ ನಡುವಿನ ಭಾಗದಲ್ಲಿ ಕಲ್ಲನ್ನು ಹೊರತೆಗೆಯಲಾಗಿದ್ದು, ಸಹಜ ಗವಿಯಂತೆ ರೂಪಿಸಿ ಅದರ ನಡುವೆ ಗೋವರ್ಧನಧಾರಿ ಕೃಷ್ಣನ ಕಪ್ಪು ಶಿಲೆಯ ಮೂರ್ತಿಯನ್ನ ನಿರ್ಮಿಸಲಾಗಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಣೋದಿಲ್ಲ, ಅಷ್ಟು ಸುಂದರವಾಗಿ ಎಲ್ಲ ಕೆತ್ತನೆಗಳನ್ನ ಮಾಡಲಾಗಿದೆ. ನೀವು ಬೆಂಗಳೂರಲ್ಲೇ ಇದ್ರೆ ಅಥವಾ ಬೆಂಗಳೂರಿಗೆ ಹೋಗಿದ್ರೆ ಖಂಡಿತವಾಗಿಯೂ ಈ ಒಂದು ಗೋವರ್ಧನ ಗಿರಿಯನ್ನ ತಪ್ಪದೇ ಹೋಗಿ ನೋಡಿ ಬನ್ನಿ. ಮನಮೋಹಕ ಕೆತ್ತನೆಗಳನ್ನ ಇಡೀ ಗುಹೆಯಲ್ಲಿ ಕೆತ್ತಲಾಗಿದೆ. ಮುದ್ದು ಕೃಷ್ಣನ ಎಲ್ಲ ದಶಾವತಾರಗಳನ್ನ ನೀವು ಗೋಡೆಯ ಕೆತ್ತನೆಗಳ ಮೇಲೆ ನೋಡಬಹುದು. ನಿಮಗೆ ಈ ಒಂದು ಮಾಹಿತಿಯುಳ್ಳ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ and do subscribe to my channel. Thank you for watching. Bye, take care.